ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಐದನೇ ಪಂದ್ಯದಲ್ಲಿ ನಡೆದ Gujarat Titans ಹಾಗೂ Mumbai Indians ನಡುವಿನ ಹೈ ವೋಲ್ಟೇಜ್ ಮ್ಯಾಚ್ನಲ್ಲಿ ಆತಿಥೇಯ ಗುಜರಾತ್ ತಂಡ ಬಲಿಷ್ಠ ಮುಂಬೈ ತಂಡಕ್ಕೆ ಆರು ರನ್ಗಳ ಸೋಲುಣಿಸಿದೆ. ತೀವ್ರ ರೋಚಕತೆಯಿಂದ ಕೂಡಿದ ಈ ಪಂದ್ಯದಲ್ಲಿ ಕೊನೆ ಹಂತದ ತನಕ ಗೆಲುವಿನ ಫೇವರೆಟ್ ಅನ್ನಿಸ್ಕೊಂಡಿದ್ದ ಮುಂಬೈ ಗೆಲ್ಲೋ ಪಂದ್ಯವನ್ನ ಕೈಚೆಲ್ತು. ಮೊದಲ ಪಂದ್ಯದ ನಾಯಕತ್ವದಲ್ಲೇ Shubman Gill ತಮ್ಮ ಚಾಣಾಕ್ಷತನದಿಂದ ಕೈಜಾರ್ತಾ ಇದ್ದ ಪಂದ್ಯವನ್ನ ತಮ್ಮತ್ತ ವಾಲೋ ಹಾಗೆ ಮಾಡಿಕೊಂಡ್ರು. ಇದರಲ್ಲಿ ಗುಜರಾತ್ ಬೌಲರ್ಗಳ ಪ್ರಭಾವ ಕೂಡ ಹೆಚ್ಚಿತ್ತು. ಅಂತಿಮವಾಗಿ ತಂಡವನ್ನ ತೊರೆದು Mumbai Indians ತಂಡವನ್ನ ಸೇರ್ಕೊಂಡಿದ್ದ ತಂಡದ ಮಾಜಿ ನಾಯಕ ಹಾರ್ದಿಕ್ ಪಾಂಡ್ಯಾಗೆ ಸೋಲಿನ ಶಾಕ್ ನೀಡುವ ಮೂಲಕ ಗುಜರಾತ್ ತಂಡ ಯಶಸ್ಸು ಅನ್ನೋದು ಕೇವಲ ಒಬ್ಬನಿಂದ ಮಾತ್ರ ಸಿಗೋದಿಲ್ಲ ಅನ್ನೋದನ್ನ ಮತ್ತೊಮ್ಮೆ ಸಾಬೀತುಪಡಿಸಿತು. ಚೇಸಿಂಗ್ ಇಳಿದ ಪಂದ್ಯದಲ್ಲಿ ಏಳನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ಇಳಿದ Hardik Pandya ನಾಲ್ಕು ಎಸೆತಗಳಲ್ಲಿ ಹನ್ನೊಂದು ರನ್ ಗಳಿಸಿದ್ರು. ಮುಂಬೈಯನ್ನ ಪಾಂಡ್ಯ ಗೆಲ್ಲಿಸ್ತಾರೆ ಅಂತ ಎಲ್ಲರೂ ಭರವಸೆ ಇಟ್ಕೊಂಡಿದ್ರು. ಆದ್ರೆ ನೆಕ್ಸ್ಟ್ ಎಸೆತದಲ್ಲೇ ಕ್ಯಾಚ್ ಕೊಟ್ಟು ಔಟ್ ಆದ್ರು. ಇದರಿಂದ ಸೋಷಿಯಲ್ ಮೀಡಿಯಾದಲ್ಲಿ Hardik Pandya ಅವರನ್ನ ಸಿಕ್ಕಾಪಟ್ಟೆ ಟ್ರೋಲ್ ಮಾಡ್ತಾ ಇದ್ದಾರೆ. ಅದರಲ್ಲೂ Rohit ಅಭಿಮಾನಿಗಳಂತೂ ತಮ್ಮ ಮನಬಂದ ರೀತಿಯಲ್ಲೇ Hardik Pandya ಅವರನ್ನ ಟ್ರೋಲ್ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಈಗ Mumbai Indians ನಾಯಕತ್ವ ವಹಿಸಿಕೊಂಡಿರೋದು Hardik Pandya. Hardik Pandya ನಾಯಕತ್ವದಲ್ಲಿ ತಂಡ ಸೋತಿದ್ದಕ್ಕೆ, ಅದರಲ್ಲೂ Rohit Sharma ಅವರ ಕೈಲಿದ್ದ ನಾಯಕತ್ವವನ್ನ ಕಿತ್ಕೊಂಡು ಈಗ ಸೋತಿದ್ದಕ್ಕೆ ಕರ್ಮ ಯಾರನ್ನು ಬಿಡೋದಿಲ್ಲ ಅಂತ ಪೋಸ್ಟ್ ಹಾಕೊಂಡು Hardik Pandya ಅವರನ್ನ ಟ್ರೋಲ್ ಮಾಡಲಾಗ್ತಾ ಇದೆ. ಜೊತೆಗೆ ಕೆಲವೊಂದು ವಿಡಿಯೋ ಹಾಗೇನೆ ಮೈದಾನದಲ್ಲಿ ನಡೆದಂತಹ ಕೆಲವು ಘಟನೆಗಳ ವಿಡಿಯೋ ತುಣುಕನ್ನ ಹಾಕಿಕೊಂಡು ಕೂಡ ಟ್ರೋಲ್ ಮಾಡ್ತಾ ಇದ್ದಾರೆ. ಅಂದ್ರೆ ಪಾಂಡ್ಯ, Rohit ಹಾಗೆ ಬುಮ್ರಾ ಮೂವರು ಮಾತನಾಡಿಕೊಂಡು ಅಲ್ಲಿಂದ ಪಾಂಡ್ಯ ಹೋದ್ಮೇಲೆ Rohit ಹಾಗೆ ಬುಮ್ರಾ ಏನೋ ಮಾತುಕತೆಯಲ್ಲಿ ತೊಡಗಿಕೊಳ್ತಾರೆ. ಈ ವಿಡಿಯೋವನ್ನ ಶೇರ್ ಮಾಡ್ಕೊಂಡಿರೋ ಕೆಲವರು Hardik Pandya ಅವರನ್ನ ಆಡ್ಕೊಳ್ತಾ ಇದ್ದಾರೆ, ಹಿಂದಿನಿಂದ ಮಾತನಾಡ್ಕೊಳ್ತಿದ್ದಾರೆ ಅಂತೆಲ್ಲ ಪೋಸ್ಟ್ ಹಾಕ್ತಾ ಇದ್ದಾರೆ. ಜೊತೆಗೆ Rohit Sharma ಅವರ ಫ್ಯಾನ್ಸ್ ಈ ರೀತಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಅಂತೆಲ್ಲ ಕೆಲವೊಂದು ವಿಡಿಯೋಗಳನ್ನ, ಸೆಲೆಬ್ರೇಷನ್ ವಿಡಿಯೋಗಳನ್ನ ಹಾಕಿ ಖುಷಿ ಪಡ್ತಾ ಇದ್ದಾರೆ. ಅಂದ್ರೆ ಈ ಪಂದ್ಯ ಸೋತಿದ್ದಕ್ಕೆ Mumbai Indians ಫ್ಯಾನ್ಸ್ಗೆ ಖುಷಿಯಾಗಿದೆ ಅನ್ನೋ ಅರ್ಥದಲ್ಲಿ ಇದನ್ನ ಪೋರ್ಟ್ರೇ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ನಾಯಕತ್ವ ಪಾಂಡ್ಯ ಕೈಗೆ ಹೋದ್ಮೇಲೆ ಈ ರೀತಿ ಆಗ್ತಾ ಇದೆ. ಹಾಗೇನೆ Rohit Sharma ಹಾಗೆ ಪಾಂಡ್ಯ ಕೈ ಕೈ ಹಿಡಿದುಕೊಂಡಿರೋ ಫೋಟೋವನ್ನ ಹಾಕಿ Rohit Sharma ಹಾಗೇನೆ ಬುಮ್ರಾ ಇಬ್ರೂನು ಡ್ರೆಸ್ಸಿಂಗ್ ರೂಮ್ ನಲ್ಲಿ ಖುಷಿ ಪಡ್ತಾ ಇದ್ದಾರೆ Hardik Pandya ನಾಯಕತ್ವದಲ್ಲಿ Mumbai Indians ಸೋತಿದ್ದಕ್ಕೆ ಅನ್ನೋ ರೀತಿಯಲ್ಲೂ ಕೂಡ ಕೆಲವೊಂದು ಫೋಟೋಗಳನ್ನ ಹಾಕಿ ಟ್ರೋಲ್ ಮಾಡ್ತಿದ್ದಾರೆ. ಇನ್ನು ಮ್ಯಾಚ್ ನೋಡ್ತಾ ಇದ್ದ ಕೆಲವು ಅಭಿಮಾನಿಗಳು ಕೂಡ Rohit ಪರ ಘೋಷಣೆಯನ್ನ ಕೂಗಿದ್ರೆ ಪಾಂಡ್ಯ ಅವರಿಗೆ ಮುಖಭಂಗವಾಗೋ ರೀತಿಯಲ್ಲಿ ಕೂಗ್ತಾ ಅವರ ಕಾಲೆಳೆಯೋ ಕೆಲಸವನ್ನು ಕೂಡ ಮಾಡಿದ್ದಾರೆ. ಅದೇನೇ ಆಗಿರ್ಬೋದು, ಪಾಂಡ್ಯ ನಾಯಕತ್ವದಲ್ಲೇ ಈ ಹಿಂದೆ Gujarat Titans ಚಾಂಪಿಯನ್ ಆಗಿತ್ತು ಅನ್ನೋದನ್ನ ಇಲ್ಲಿ ಯಾರೂ ಮರಿಬಾರ್ದಲ್ವಾ?
ಆಟ ಅಂದಮೇಲೆ ಸೋಲು ಗೆಲುವು ಇದ್ದದ್ದೇ. ಹಾಗೇನೆ ಫ್ರಾಂಚೈಸಿ ತೆಗೆದುಕೊಳ್ಳೋ ನಿರ್ಧಾರದ ಮೇಲೆ ಆಟಗಾರರು ತಮ್ಮ ಪಾತ್ರವನ್ನ ನಿರ್ವಹಿಸ್ತಾರೆ. ಒಟ್ನಲ್ಲಿ Gujarat Titans ವಿರುದ್ಧ Mumbai Indians ಸೋತಿದ್ದಕ್ಕೆ ಪಾಂಡ್ಯ ಅವರು ಈಗ ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಿದ್ದಾರೆ.